ಸಾಹೇಬ್ರೆ, ಸಾಹೇಬ್ರೆ, ನೋಡಿ, ನೀವು ಮಾತ್ರೆ ನುಂಗ್ಬೇಕು, ಈಗ ತೇಡಿ. ಹೇಗಿದೆ ಈಗ ಪೇನು?
ಚೆಸ್ಟಿಗೆ ಏಟ್ ಬಿದ್ದಿದಲ್ಲ, ಸೊ ಶೋಲ್ಡರು ಕೈ ಏನು ಮೂವ್ಮೆಂಟ್ ಮಾಡೋದಕ್ಕಾಗ್ತಿಲ್ಲ.
ಟಿಫನಿಗೆ ಮುಂಚೆ ಮಾತ್ರೆ ತಗೊಳ್ಬೇಕು ಅಂತ ಡಾಕ್ಟರ್ ಹೇಳಿದ್ದಾರೆ. ಇವಾಗ ನೀವು ಮಾತ್ರೆ ತಗೊಳ್ಳಿ, ಒಂದ್ ಹತ್ತು ನಿಮಿಷ ಟೈಮ್ ಕೊಡಿ ಅಷ್ಟೇ, ನಾನು ತಿಂಡಿ ತಗೊಬರ್ತೀನಿ, ಸರಿನಾ? ಸಾಹೇಬ್ರೆ, ನೀವು ಬ್ರಷ್ ಮಾಡ್ಬೇಕಲ್ವಾ? ಇರಿ ಒಂದ್ ನಿಮಿಷ, ನಾನೇ ಬ್ರಷ್ ಮಾಡಿಸ್ತೀನಿ.
ಏಯ್,
ಇರಿ ಸಾಹೇಬ್ರೆ.
ಇವತ್ತೊಂದಿನ ಬ್ರಷ್ ಏನು ಬೇಡ, ನಾನು ಹಾಗೆ ಕೊಡ್ತೀನಿ, ಹಾಲು ಕೊಡು ಫಸ್ಟ್.
ಛೀ, ಹಾಗೆಲ್ಲ ಮಾಡಬಾರ್ದು, ನಾನು ಮಾಡಿಸ್ತೀನಿ, ನೀವು ಬ್ರಷ್ ಮಾಡಿ.
ಸರಿ ಕೊಡು, ನಾನೇ ಬ್ರಷ್ ಮಾಡ್ತೀನಿ.
ನೋಡಿ ನೋಡಿ, ಕೈ ಎತ್ತಕ್ಕಾಗಲ್ಲ ಅಂತ ಹೇಳ್ತೀರಾ ತಾನೆ, ನಾನೇ ಮಾಡಿಸ್ತೀನಿ, ನೀವು ಸುಮ್ಮನೆ ಇರಿ. ಇಲ್ಲಿ ಈ ಮಾಡಿ. ಹ್ಮ್ ಈ
ಆರಂಭ ಆರಂಭ ಹೊಸದಾದ ಮಿಲನ, ಆರಂಭ ಆರಂಭ ನವಿರಾದ ಕಥನ, ಮನಸ್ಸೆಂಬ ಗೂಡಲಿ ಸಿಹಿಯಾದ ಹಾವಳಿ, ಇದಕ್ಕೆ ಏನೆಂದು
ನಾನು ಸ್ವಲ್ಪ ವಾಶ್ರೂಮ್ಗೆ ಹೋಗಬೇಕು.
ಸರಿ ಬನ್ನಿ.
ಏಯ್, ನೀನೆಲ್ಲಿಗೆ?
ಅಯ್ಯೋ, ನಿಮ್ಗಾಗಲ್ವಲ್ಲ,
ಕೈ ಪ್ರಾಬ್ಲಮ್ಮು, ಕಾಲೇನೂ ಆಗಿಲ್ಲ.
ನೀವ್ ಕೆಳಗಡೆನಾದ್ರೂ ಇಳಿಬೇಕಲ್ವಾ, ಅದಕ್ಕೆ ಸಹಾಯ ಮಾಡ್ತೀನಿ ಬನ್ನಿ. ನೋಡಿ, ನನ್ನ ಸಪೋರ್ಟ್ ನಿಮಗ್ ಬೇಕೇ ಬೇಕು, ಬನ್ನಿ.
ಎಲ್ಲ ಭಾವನೆ ಹಂಚಿಕೊಳ್ಳುವ ಎರಡು ಮನಸ್ಸುಗಳು ನಾಲ್ಕು ಕಣ್ಣಲು ತುಂಬಿ ತುಳುಕಿವೆ.
ಒಂದ್ ನಿಮಿಷ ನಿಮಿಷ, ನಾ ಹೆಲ್ಪ್ ಮಾಡ್ತೀನಿ. ಏನು ಬೇಡ. ಆ ಅಲ್ಲ, ನಿಮ್ಗೆ ಒಬ್ಳಿಗೆ ಕಷ್ಟ ಆಗುತ್ತೆ ಭೂಮಿ. ಅಂಜು, ನಾನ್ ಕಷ್ಟ ಪಡೋದಕ್ ನಾನ್ ರೆಡಿ ಇದ್ದೀನಿ, ನನ್ ಗಂಡನ್ ಸೇವೆನ ನಾನೇ ಮಾಡ್ತೀನಿ. ನೋಡಂಜು, ಗಂಡ ಹೆಂಡತಿ ಈ ರೀತಿ ಪ್ರೈವಸಿ ಆಗಿರುವಾಗ ನೀನ್ ಬರೋದ್ ತುಂಬಾ ದೊಡ್ಡ ತಪ್ಪು. ನೀನ್ ಹೋಗು ಅಂತ ನನ್ ಬಾಯ್ಬಿಟ್ಟು ಹೇಳ್ಬೇಕಾ?
ನೀವು ನಿಧಾನಕ್ಕೆ ಎದ್ದೇಳಿ.
Ninna Jothe Nanna Kathe.